ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶ್ರೀರಾಮ ನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹಬ್ಬವನ್ನು ಚೆನ್ನಾಗಿ ತಮ್ಮ ಫ್ಯಾಮಿಲಿಗಳೊಡನೆ ಆಚರಿಸ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಶ್ರೀರಾಮನು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಈ ವರ್ಷ ಎಲ್ಲರ ಲೈಫಲ್ಲೂ ಸಕ್ಸಸ್ನ ತರಲಿ, ಎಲ್ಲರ ಲೈಫು ಕಲರ್ಫುಲ್ಲಾಗಿ ಚೇಂಜ್ ಆಗಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಇಲ್ಲಿ ನಾನು ನಿನ್ನೆ ಕಂಪ್ಲೀಟ್ ವ್ಲಾಗ್ ಆಗಿರತ್ತಿದು, ಇಂಟ್ರೆಸ್ಟಿಂಗ್ ಆಗಿರೋಂಥ ಕ್ಲಿಪ್ಸ್ ಇದೆ. ಸೊ ವಿಡಿಯೋ ಕೊನೆ ತನಕ ನೋಡೋದು ಮರಿಬೇಡಿ. ನನ್ನ ಚಾನಲ್ಗೆ ನೀವೇನಾದರೂ ಹೊಸದಾಗಿ ವಿಸಿಟ್ ಮಾಡಿದರೆ, ನಿಮಗೆ ಈ ವಿಡಿಯೋಸ್ಗಳೇನಾದರೂ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇಲ್ಲಿ ನಾನು ಮುಂಜಾನೆ ಬೇಗ ಎದ್ದು ಪೂಜೆಯನ್ನೆಲ್ಲ ಮುಗಿಸ್ಕೊಂಡೆ. ಯಾಕೆ ಇಷ್ಟು ಬೇಗ ಎಲ್ಲ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ತೀನಿ. ನನ್ನ ಮಗ ಆಲ್ರೆಡಿ ಟ್ರಿಪ್ಗೆ ಹೋಗಿದ್ದಾನೆ ಅಂತ ನಾನು ಸುಮಾರು ವೀಡಿಯೋಸಲ್ಲಿ ಹೇಳಿದ್ದೆ. ಸೊ ನಿನ್ನೆ ಅವನು ಹಿಂದಿರುವಂಥ ದಿನ. ಸೊ ಏರ್ಪೋರ್ಟ್ಗೆ ಹೋಗಿ ಅವನ್ನ ಪಿಕಪ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಮನೆಯಲ್ಲಿ ಹಬ್ಬ ಆಗಿರೋದ್ರಿಂದ ಪೂಜೆ ಪುನಸ್ಕಾರವನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಂಡೆ. ನಾನು ನನ್ನ ಹಿಂದಿನ ವಿಡಿಯೋಲ್ಲಿ ಶ್ರೀರಾಮನವಮಿ ಹಬ್ಬಕ್ಕೆ ಮಾಡುವಂಥ ರಾಮಾಂಗ ಪಾನಕ, ಆಮೇಲೆ ನೆಲ್ಲಿಕಾಯಿ ಹಾಕಿ ಒಂದೊಳ್ಳೆ ನೀರು ಮಜ್ಜಿಗೆ ಮತ್ತು ಸ್ವೀಟ್ ಕಾರ್ನ್ ಹಾಕಿ ಕೋಸಂಬರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಸುಮಾರು ಒಳ್ಳೆ ರೆಸ್ಪಾನ್ಸ್ ಬಂತು. ತುಂಬ ಡಿಫ್ರೆಂಟ್ ಆಗಿದೆ ರೆಸಿಪೀಸು, ನಾಳೆ ನಾವು ಟ್ರೈ ಮಾಡ್ತೀವಿ ಅಂತ. ಸೊ ಎಲ್ಲರೂ ಟ್ರೈ ಮಾಡಿದ್ದೀರಾ, ಎಲ್ಲರಿಗೂ ಆ ರೆಸಿಪೀಸ್ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಸೊ ಅವೇ ಮೂರು ರೆಸಿಪೀಸು ನಾನು ಸಹ ಬೆಳಗ್ಗೆ ಬೇಗ ಮಾಡಿ ದೇವರಿಗೆ ಅರ್ಪಿಸಿದೆ. ನೀವಿಲ್ಲಿ ಕಾಣ್ಬೋದು, ಪೂಜೆ ಎಲ್ಲ ಕಂಪ್ಲೀಟ್ ಆಗಿದೆ ಆ್ಯಂಡ್ ನೈವೇದ್ಯ ಸಹ ರೆಡಿಯಾಗಿದೆ. ಸೊ ಪೂಜೆ ಮುಗೀತು, ನಾವು ಸಹ ಬೇಗ ರೆಡಿಯಾಗಿ ಏರ್ಪೋರ್ಟ್ ಕಡೆಗೆ ಹೊರಟ್ವಿ. ಸುಮಾರು 10 ದಿನ ಆಗಿತ್ತು ಇವನು ಆಚೆಗೆ ಹೋಗಿ. ಯಾವತ್ತೂ 10 ದಿನ ಯಾರೂ ಇಲ್ಲೇ ಅವನನ್ನು ಸಿಂಗಲ್ ಆಗಿ ಬಿಟ್ಟಿದ್ದಂತೂ ಇಲ್ಲವೇ ಇಲ್ಲ. ಅಮ್ಮ ಮನೆ ಇಲ್ಲ ಅತ್ತೆ ಮನೆ ಕಳಿಸ್ತಾ ಇದ್ದೆ. ಬಟ್ ಅದು ಹತ್ತಿರ ಇರೋದ್ರಿಂದ ಡೈಲಿ ಫೋನಲ್ಲಿ ಕಾನ್ವರ್ಸೇಷನ್ ಆಗೋದ್ರಿಂದ ನನಗಷ್ಟು ಮಿಸ್ ಆಗೋ ಫೀಲಿಂಗ್ ಇರಲಿಲ್ಲ. ಈ ಬಾರಿ ನನ್ನಿಂದ ತುಂಬ ದೂರ ಹೋಗಿದ್ದ ಆ್ಯಂಡ್ ಜೊತೆಗೆ ಗೊತ್ತಿರೋರು ಕಡಿಮೆ ಇದ್ದರು ಆ್ಯಂಡ್ ದೊಡ್ಡವ್ರು ಯಾರೂ ಇಲ್ದಿದ್ದ ಕಾರಣ ಸ್ವಲ್ಪ ಟೆನ್ಷನ್ ಇತ್ತು. ಅವ್ನು ವಾಪಸ್ ಬಂದಮೇಲೆ ಅವನು ನೋಡಬೇಕು, ಮಾತಾಡಬೇಕು ಅಂತಿತ್ತು. ಫೋನಲ್ಲೆಲ್ಲ ಹೇಳ್ತಾ ಇದ್ದ. 2 ಡೇಸ್ ಒನ್ಸ್ ಫೋನ್ ಮಾಡಿ ಟ್ರಿಪ್ ಎಲ್ಲ ಚೆನ್ನಾಗಿ ಆಗ್ತಿದೆ, ನಾನು ಖುಷಿಯಾಗಿದ್ದೀನಿ ಅಂತ ಅಪ್ಡೇಟ್ಸ್ ಮಾಡ್ತಾ ಇದ್ದ. ಬಟ್ ಆದ್ರೂ ಮಗು ನೋಡಬೇಕು ಅಂತ ಕಾತುರ ಇತ್ತು ನನಗೂ. ಸೊ ಬೇಗ ಬೇಗನೆ ಹೋದ್ವಿ. ಫ್ಲೈಟ್ ಲ್ಯಾಂಡ್ ಆಗೋಕ್ಕೆ ಮುಂಚೆ ನಮ್ಮ ಪ್ರೆಸೆನ್ಸಲ್ಲಿದ್ದರೆ ಒಳ್ಳೆಯದು ಅಂತ ನಾವು ಸಹ ಬೇಗ ಬಿಟ್ವಿ. ಏಕೆಂದರೆ ಈ ಬೆಂಗಳೂರಲ್ಲಿ ಟ್ರಾಫಿಕ್ ಜಾಮ್ನ ಯಾವಾಗ ಹೆಂಗಿರುತ್ತೋ ಪ್ರಿಡಿಕ್ಟ್ ಮಾಡೋಕ್ಕೆ ಆಗಲ್ಲ. ಸೊ ಒಂದು ಅರ್ಧ ಗಂಟೆ ಬೇಗನೆ ಇರೋಣ ಏರ್ಪೋರ್ಟಲ್ಲಿ ಅಂತಲೂ ನಾವು ಹೋದ್ವಿ. ನನ್ನ ಚಿಕ್ಕ ಮಗನೂ ಕಾಯ್ತಾ ಇದ್ದಾನೆ ಅವ್ರ ಅಣ್ಣ ಪ್ರೆಸೆನ್ಸ್ಗೋಸ್ಕರ. 10 ದಿನ ಅವನು ಸಹ ಫಸ್ಟ್ ಟೈಮು ಅಣ್ಣನ ಮಿಸ್ ಮಾಡ್ಕೊತಿರೋದು. ಜೊತೆಗೆ ಸೊಸೆನೂ ಸಹ ಕರ್ಕೊಂಡು ಹೋದ್ವಿ. ಹಾಲಿಡೇಸ್ ಆಗಿರೋದ್ರಿಂದ ಅವ್ರಿಗೂ ಬೋರ್ ಆಗ್ತಿರುತ್ತೆ, ಚೇಂಜ್ ಓವರ್ ಇರುತ್ತೆ ಅಂತ ಅವರನ್ನು ಸಹ ಕರ್ಕೊಂಡು ಹೋದ್ವಿ. ಸೊ ಫೈನಲ್ಲಾಗಿ ಏರ್ಪೋರ್ಟ್ನ ತಲುಪಿದ್ವಿ. ಅವನು ಹೋಗಿದ್ದಿದ್ದು ನಾರ್ತ್ ಇಂಡಿಯಾ ಕಡೆ, ಮನಾಲಿ ಆ್ಯಂಡ್ ಸರೌಂಡಿಂಗ್ಸು. ನಾನು ಟ್ರಿಪ್ ಬಗ್ಗೆ ಹೇಳಿದಾಗೆಲ್ಲ ಸುಮಾರು ಜನ ಕಮೆಂಟ್ಸಲ್ಲಿ ಟ್ರಿಪ್ ಬಗ್ಗೆ ತಿಳಿಸ್ಕೊಡಿ, ಡೀಟೇಲ್ಸ್ ಕೊಡಿ ಅಂತ ಹೇಳ್ತಾ ಇದ್ರು. ಇದು ಬಿಗಿನರ್ಸ್ಗೆ ನಾನು ಕಳಿಸಿದ್ದು ಟ್ರಿಪ್ ಆರ್ಗನೈಸರ್ಸ್ ಜೊತೆ, ಪ್ರಸಾದ್ ಆಚಾರ್ಯ ಅನ್ನೋ ಅವ್ರ ಜೊತೆ. ಅವ್ರು ಸುಮಾರು 25 ವರ್ಷಗಳಿಂದ ಈ ಥರ ಟ್ರಿಪ್ಸ್ ಹಾಕ್ತಾನೆ ಇರ್ತಾರೆ. ಆ್ಯಂಡ್ ಒಂದೊಂದು ಮಂತು ಒಂದೊಂದು ಏಜ್ ಗ್ರೂಪ್ಗೆ. ಬಿಗಿನರ್ಸ್ಗೆ ಹಾಕುವಂಥ ಟ್ರಿಪ್ಪು ಏಪ್ರಿಲಲ್ಲಿ, ಸೊ ಆಲ್ರೆಡಿ ಮುಗ್ದಿದೆ, ಇವತ್ತು ಅವ್ರು ವಾಪಸ್ ಬರ್ತಾ ಇದ್ದಾರೆ. ಸೊ ಈ ಬಿಗಿನರ್ಸ್ಗೆ ಹಾಕುವಂಥ ಟ್ರಿಪ್ ನೆಕ್ಸ್ಟ್ ಬಂದು ನೆಕ್ಸ್ಟ್ ಏಪ್ರಿಲಲ್ಲೇ ಇರುತ್ತೆ. ಆ ಥರ ಏನಾದರೂ ನನಗೆ ಅವ್ರು ಟ್ರಿಪ್ ಹಾಕೋದು ಗೊತ್ತಾದರೆ, ಯಾವ ಏಜ್ ಗ್ರೂಪ್ ಅವ್ರಿಗೆ ಅಂತ ಗೊತ್ತಾದರೆ ನಾನು ಮುಂದಿನ ವೀಡಿಯೋಸಲ್ಲಿ ಅಪ್ಡೇಟ್ ಮಾಡ್ತೀನಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಸಹ ಅವ್ರ ಜೊತೆ ಹೋಗ್ಬೋದು. ಸೊ ಏರ್ಪೋರ್ಟ್ ತಲುಪಿದ್ವಿ. ಹಸ್ಬೆಂಡ್ ಪಾರ್ಕಿಂಗ್ ಜಾಗಕ್ಕೆ ಹೋದರು, ಪಾರ್ಕ್ ಮಾಡಿಬಿಟ್ಟು ಬರ್ತೀನಿ ಅಂತ. ನಾವು ಸಹ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಫ್ಲೈಟ್ ಲ್ಯಾಂಡ್ ಆಯಿತು ಅಂತ ಮೆಸೇಜ್ ಬಂತು. ಸೊ ತುಂಬ ನನಗೆ ಕ್ಯೂರಿಯಾಸಿಟಿ, ಅವನು ಯಾವಾಗ ಬರ್ತಾನೆ ಅಂತ. ಸೊ ಈ ಲಗೇಜ್ ಚೆಕಿನ್ಸ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರೊಳಗೆ ಇನ್ನೊಂದು ಅರ್ಧ ಗಂಟೆ ಜಾಸ್ತಿ ಆಯಿತು. ಬಟ್ ನಾವಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಒಬ್ಬೊಬ್ಬರೇ ತಂದೆ ತಾಯಿ ಬಂದರು. ಆ್ಯಂಡ್ ಹೋಗಿದ್ದಿದ್ದು ಅವರು 35 ಜನ, 35 ಕಿಡ್ಸ್ ಮತ್ತು ಒಬ್ಬರು ಆರ್ಗನೈಸರು. ಸೊ ಎಲ್ಲ ಪೇರೆಂಟ್ಸು ಅಸೆಂಬಲ್ ಆದರು. ಆ್ಯಂಡ್ ಎಲ್ಲರ ಮುಖದಲ್ಲೂ ಒಂಥರ ಏನಂತಾರೆ ಕ್ಯೂರಿಯಾಸಿಟಿ ಕಾಣ್ತಾ ಇತ್ತು. ನಾನು ಸಹ ಅಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾನೆ ಇದ್ದೆ, ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ. ಸೊ ಫೈನಲಾಗಿ ಡೋರ್ಸ್ ಓಪನ್ ಆಯಿತು ಆ್ಯಂಡ್ ಮಕ್ಕಳು ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಆದರು. ನನಗೊಂಥರ ಗೂಸ್ ಬಂಪ್ಸ್ ಬರ್ತಾಯಿತ್ತು. ಆ್ಯಂಡ್ ಅವನ ಮುಖ ಯಾವ ಥರ ಇದೆ, ಅವನ ಫೀಲಿಂಗ್ ಹೆಂಗಿದೆ ಅಂತ ನೋಡಬೇಕು ಅಂತ ಕಾತುರದಿಂದ ಇದ್ದೆ. ಸೊ ಒಂದೊಂದು ಮಗುನೇ ಈ ಅರೈವಲಿಂದ ಆಚೆ ಬರ್ತಾಯಿದ್ರು. ಆ್ಯಂಡ್ ನನ್ನ ಮಗನೂ ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ. ನಾನು ವೀಡಿಯೋ ತೆಗಿಯೋಕ್ಕೆ ಸ್ಟಾರ್ಟ್ ಆದೆ. ಇವ್ನು ಚಿಕ್ಕವನು ಗಲಾಟೆ ಮಾಡ್ತಾಯಿದ್ರು. ಸೊ ಅವರಪ್ಪ ಪಕ್ಕಕ್ಕೆ ಕರ್ಕೊಂಡೋದ್ರು. ಸೊ ಬಂದೇ ಬಿಟ್ಟ. ಸೊ ಅವನ ಮುಖದಲ್ಲಿ ಖುಷಿ ನೋಡಿದಾಗ ನನಗೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಓಕೆ ಆರಾಮಾಗಿದ್ದಾನೆ ಅಂತ. ಮಗು ಎಷ್ಟು ಫೋನಲ್ಲಿ ಮಾತಾಡಿದ್ರು ಮುಖ ನೋಡೋರ್ಗು ತಂದೆ ತಾಯಿಗೆ ಆರಾಮಿರಲ್ಲ ನೋಡಿ. ಇವನು 10 ದಿನ ಮಿಸ್ ಆಗಿದ್ದ ಅಂತ ಹೇಳಿದೆ ನೋಡಿ, ಅಣ್ಣ ನೋಡಿ ಏ ಬನ್ನಿ ಏ ಬನ್ನಿ ಅಂತ ಅವನ ಎಕ್ಸ್ಪ್ರೆಷನ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಂಡ. ಸೊ ಅಣ್ಣನ ಕೈ ಸೇರ್ದ ಕೊನೆಗೂ. ಸೊ ಎಲ್ಲರಿಗೂ ಬಾಯ್ ಹೇಳಿ ನಾವು ಸಹ ಹೊರಡ್ತಾ ಇದ್ವಿ. ನನಗೆ ಫೋಟೋಸ್ ಅಂದರೆ ಹುಚ್ಚು ಅಂತ ಆಲ್ರೆಡಿ ಹೇಳಿದ್ದೆ. ಸೊ ಹೆಂಗೂ ಏರ್ಪೋರ್ಟ್ಗೆ ಹೋಗಿದ್ದೀನಿ ಅಂತ ಅಲ್ಲೊಂದು 4-5 ಫೋಟೋ ತಗೊಂಡು ನಾವು ಸಹ ವಾಪಸ್ ಆದ್ವಿ. ಬೇಗ ಹೊರಟಿದ್ದ ಕಾರಣ ನಾವು ಟಿಫನ್ ಎಲ್ಲ ಮಾಡ್ಕೊಂಡು ಹೋಗಿರಲಿಲ್ಲ, ಪಾರ್ಸಲ್ ತಗೊಂಡು ಹೋಗಿದ್ದೆ. ಅವನು ಬೇಗ ಬರ್ತಾನೆ, ಅವನಿಗೂ ಏನೂ ಇರಲ್ಲ ಹೊಟ್ಟೆಗೆ ಅಂತ. ಬಟ್ ಅವ್ನು ತಿಂದಿದ್ದ. ನಾವು ಸಹ ಒಂದು ನೆರಳಲ್ಲಿ ಒಂದು ಜಾಗ ನೋಡಿ ಅಲ್ಲಿ ಕಾರ್ ಹಾಕಿ ನಾವು ಟಿಫನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ವಾಪಸ್ ಹೊರಟ್ವಿ. ಆಫೀಸ್ಗೆ ಹೋಗ್ಬೇಕಾಗಿತ್ತು ಹಸ್ಬೆಂಡು. ಸೊ ಎಲ್ಲ ಬೇಗ ಬೇಗನೆ ವಾಪಸ್ ಆದ್ವಿ. ಮನೆಗೆ ಬಂದಮೇಲೆ ಲಗೇಜ್ ಅನ್ಪ್ಯಾಕ್ ಮಾಡೋಣ ಅಂದರೆ ಇವನು ನೀನು ಕೂತ್ಕೊ ಮಮ್ಮಿ ಅಂತ ಸೊಸೆ ಕೈಯಲ್ಲಿ ಫೋನ್ ಕೊಟ್ಬಿಟ್ಟು ಶೂಟ್ ಮಾಡು ಅಂತ ಅವ್ನು ಏನೇನು ತಂದಿದ್ನೋ ನನಗೆಲ್ಲ ತೋರಿಸ್ತಾ ಇದ್ದ. ನಾನು ಅವ್ರ ದೊಡ್ಡವ್ರ ಜೊತೆ ಹೋಗಿರೋದಕ್ಕೆ ದುಡ್ಡು ಅಷ್ಟೊಂದು ಕಳಿಸಿರ್ಲಿಲ್ಲ, ಸ್ವಲ್ಪ ದುಡ್ಡು ಕಳಿಸಿದ್ದೆ ಅವನಿಗೆ ಏನಾದರೂ ಬೇಕಂದರೆ ತಿನ್ನಲಿ ಕುಡೀಲಿ ಅಂತ. ಬಟ್ ಅವನು ಆ ದುಡ್ಡೆಲ್ಲ ಶಾಪಿಂಗ್ ಮಾಡಿಕೊಂಡು ನನಗೊಂದಷ್ಟು ಗಿಫ್ಟ್ಸ್ ತಂದ್ಕೊಟ್ಟ. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅವನು ಒಂದೊಂದೇ ತೆಗೆದು ಬ್ಯಾಗಲ್ಲಿಂದ ಕೊಡ್ತಾಯಿದ್ರೆ ನನಗೆ ಖುಷಿ ಒಂಥರ ಆನಂದ ಬಾಷ್ಪ ಅಂತಾರಲ್ಲ, ಆ ಥರ ಆಯಿತು. ಅವ್ನು ಏನೂ ತಗೊಂಡಿಲ್ಲ, ಎಲ್ಲ ನನಗೆ ಈ ಬ್ರೇಸ್ಲೆಟ್ ಅಂತೆ, ಇಯರಿಂಗ್ಸ್ ಅಂತೆ, ಕೀ ಚೈನು, ಶಾಲು ಎಷ್ಟೊಂದು ತಂದ್ಕೊಟ್ಟಿದ್ದ. ನನಗೊಂಥರ ಫೀಲಿಂಗ್ ಆಯಿತು. ಫಸ್ಟ್ ಟೈಮ್ ನನ್ನ ಮಗ ಅವನಿಗೆ ಕೊಟ್ಟಿರೋಂಥ ದುಡ್ಡಲ್ಲಿ ಮಮ್ಮಿ ಡ್ಯಾಡಿ ಅಂತ ಜ್ಞಾಪಕ ಇಟ್ಕೊಂಡು ಗಿಫ್ಟ್ಸ್ ತಂದ್ಕೊಟ್ಟಿರೋದು. ಈ ಫೀಲಿಂಗ್ನ ನಾನು ಡಿಸ್ಕ್ರೈಬ್ ಮಾಡೋಕ್ಕೆ ನನಗೆ ನಿಜವಾಗ್ಲೂ ಬರ್ತಿಲ್ಲ, ಅರ್ಥ ಆಗತ್ತೆ ಅಂತ ಅನ್ಕೊತೀನಿ. ಒಂಥರ ಖುಷಿ ಆಯಿತು. ಸೊ ಇವನು ಚಿಕ್ಕವನು, ಅವನ ಅಣ್ಣ ಏನು ತಗೊಡ್ತಾ ಇದ್ದಾನ ಬ್ಯಾಗಲ್ಲಿ ಅವನು ಸಹ ಕೊಟ್ಟು, ನಾನು ಅವನಿಗೂ ಪ್ಯಾಂಪರಿಂಗ್ ಮಾಡಬೇಕು ಅಂತ ಅವನು ಎಕ್ಸ್ಪೆಕ್ಟ್ ಮಾಡ್ತಿದ್ದ. ಸೊ ಇಷ್ಟು ಆಯಿತು ಗಿಫ್ಟ್ಸಿನ ಕತೆ. ಅವ್ರ ಅಪ್ಪನಿಗೆ ಅವನು ಈ ಥರ ಮಿಸ್ಟರ್ ಆಸಮ್ ಅನ್ನೋ ಕೀಚೇನ್ ತಂದ್ಕೊಟ್ಟಿದ್ದ. ಮತ್ತು ನನಗೆ ಒಂದು 3-4 ಶಾಲ್ಸು, ಅಲ್ಲಿ ಏನು ಸ್ಪೆಷಲ್ ಆಗಿತ್ತು, ಅಲ್ಲಿ ಎಲ್ಲಿ ಶಾಪಿಂಗ್ ಕರ್ಕೊಂಡೋದ್ರು, ಅಲ್ಲಿ ಏನು ಅವ್ನಿಗೆ ಇಷ್ಟ ಆಯಿತು ಅವೆಲ್ಲ ತಂದ್ಕೊಟ್ಟಿದ್ದ. ಈ ಕೀಚೈನ್ ಒಂದು ಕಡೆ ವಿಶ್ವ, ಇನ್ನೊಂದು ಕಡೆ ಜಾನ್ವಿ ಅಂತ ಬರ್ಸ್ಕೊಂಡು ಇಯರಿಂಗ್ಸು, ಬ್ರೇಸ್ಲೆಟ್ ಎಲ್ಲ ತಂದ್ಕೊಟ್ಟ. ಸೊ ಎಲ್ಲ ಮುಗೀತು. ನಿನ್ನೆ ಶ್ರೀರಾಮನವಮಿ ಆಗಿದ್ದಿನ ಮಕ್ಕಳನ್ನೆಲ್ಲ ಕೂಡಿಸಿ ನಾನು ಸಹ ನೀರು ಮಜ್ಜಿಗೆ ಮಾಡಿಕೊಟ್ಟೆ. ತುಂಬ ಬಿಸಿಲಿತ್ತು, 12:30 1 ಗಂಟೆ ಆಗೋಗಿತ್ತು ನಾವು ಮನೆಗೆ ಬರೋ ಅಷ್ಟರೊಳಗಡೆ. ಸೊ ಅವ್ರಿಗೂ ಸಹ ನೀರು ಮಜ್ಜಿಗೆ ಕೊಟ್ಟೆ. ಎಲ್ಲರೂ ಕುಡಿದ್ಬಿಟ್ಟು ಆರಾಮಾಗೆ ರೆಸ್ಟಿಂಗ್ ಮಾಡ್ತಾಯಿದ್ರು. ನೋಡಿ, ಇನ್ನೊಂದು ಈ ರಿಂಗ್ ಸಹನೂ ತಂದ್ಕೊಟ್ಟ. ಅವ್ನು ಪ್ರಪೋಸ್ ಮಾಡ್ದ ರಿಂಗ್ ಹಾಕ್ಬಿಟ್ಟು, ಅದಕ್ಕೆ ನನಗೆ ತುಂಬಾ ಖುಷಿ ಆಯಿತು. ಸೊ ಮಕ್ಕಳೆಲ್ಲ ರೆಸ್ಟ್ ಮಾಡ್ತಾಯಿದ್ರು, ಚಿಕ್ಕವನು ನಿದ್ದೆ ಹೋದ. ನಾನು ಇನ್ನಷ್ಟು ಟೈಮ್ ಆಗೋಗಿತ್ತು ಅಂತ ಸಿಂಪಲಾಗಿ ಒಂದು ರೈಸ್ ಬಾತ್ ಮಾಡಿಬಿಟ್ಟೆ ಮಕ್ಳಿಗೆ ಕೊಡೋಣ ಅಂತ. ಅನ್ನ ಸಾರು ಮಾಡೋ ಅಷ್ಟು ಟೈಮ್ ಇರಲಿಲ್ಲ, ಸೊ ರೈಸ್ ಬಾತ್ ಮಾಡಿಬಿಟ್ಟೆ. ನನ್ನ ಮಗ ಉಗಾದಿ ದಿನನೇ ಬೆಳಗ್ಗೆನೇ ಹೋಗಿದ್ದ. ಸೊ ಒಬ್ಬಟ್ಟು ತಿಂದಿರಲಿಲ್ಲ. ಅವ್ನಿಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ. ಕಣಕ ಮತ್ತು ಪೂರ್ಣ ಇದರಲ್ಲಿ ಇಟ್ಟಿದ್ದೆ ಫ್ರಿಜ್ಜಲ್ಲಿ. ಸೊ ಒಬ್ಬಟ್ಟು ಸಹ ಮಾಡಿ ಅವನಿಗೆ ಹಾಲು ಹಾಕ್ಕೊಂಡು ತಿಂದರೆ ಒಬ್ಬಟ್ಟಿಗೆ ಇಷ್ಟ. ಸೊ ನಾನು ಹಾಲು ಹಾಕಿ ಒಬ್ಬಟ್ಟನ್ನು ಸಹ ಸರ್ವ್ ಮಾಡಿದೆ. ನೀವು ಒಬ್ಬಟ್ಟನ್ನ ಯಾವ ಥರ ತಿಂತೀರಾ? ತುಪ್ಪದ ಜೊತೆ ತಿಂತೀರಾ, ಹಾಲು ಜೊತೆ ತಿಂತೀರಾ, ಯಾವ ರೀತಿ ತಿಂತೀರಾ ಅಂತ ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಸೊ ಇಷ್ಟು ಆಯಿತು ನಮ್ಮ ಲಂಚಿನ ಕತೆ. ಸೊಸೆ ಇದ್ದಿದ್ದರಿಂದ ಅವ್ರಿಗೂ ಒಳ್ಳೆ ಟೈಮ್ ಪಾಸ್ ಆಯಿತು. ತುಂಬ ಟಯರ್ಡಾಗೇನೋ ಇದ್ದ, ನಿದ್ದೆ ಬರ್ತಾ ಇದೆ ಅಂತ ಹೇಳ್ದ. ಬಟ್ ಜೊತೆಗೆ ಇದ್ದಿದ್ರಿಂದ ಆಟ ಆಡ್ಕೊಂಡು ಆರಾಮಾಗಿದ್ರು. ಮತ್ತು ಸೊಸೆ ಇದ್ದಿದ್ರಿಂದ ನಾನು ಒಂದೆರಡು ರೀಲ್ಸ್ ಮಾಡ್ಕೊಂಡೆ. ನನಗೆ ರೀಲ್ಸು ಫೋಟೋಸು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಯಾವಾಗ ಟೈಮ್ ಸಿಗುತ್ತೋ, ಯಾವಾಗ ರೆಡಿ ಆಗಿರ್ತೀನೋ ಆವಾಗ ಈ ಥರ ಸೊಸೆ ಜೊತೆ, ನೀಸ್ ಜೊತೆ ಎಲ್ಲ ಮಾಡ್ಕೊತಾ ಇರ್ತೀನಿ. ಆಮೇಲೆ ಸಾಯಂಕಾಲ ಆಯಿತು, ಸೊಸೆನೂ ಸಹ ಅವ್ರ ಮನೆಗೆ ವಾಪಸ್ ಹೋದರು. ನನ್ನ ದೊಡ್ಡ ಮಗನೂ ಟಯರ್ಡ್ ಆಗಿದ್ದರಿಂದ ಚೆನ್ನಾಗಿ ನಿದ್ದೆ ಹೋಗ್ತಾ ಇದ್ದ. ನಾನು ನನ್ನ ಯೂಶ್ವಲ್ ರೊಟೀನ್ ಮಾಡೋಕ್ಕೆ ಮಾಡಿ ಮೇಲೆ ಹೊರಟೆ. ಬಟ್ಟೆ ಎಲ್ಲ ಒಣಗಾಕಿದ್ದೆ, ಎಲ್ಲ ತೆಗಿಬೇಕಾಗಿತ್ತು. ಇವ್ನು ಚಿಕ್ಕವ್ನು ಹೆಲ್ಪ್ ಮಾಡ್ತಾ ಇದ್ದ. ಸೊ ಆ ಕ್ಲಿಪ್ ಒಂದು ಶೂಟ್ ಮಾಡಿಕೊಂಡು ಅದನ್ನು ಸಹ ಹಾಕ್ತಾ ಇದ್ದೀನಿ. ಈವ್ನಿಂಗ್ ಆಲ್ಮೋಸ್ಟ್ 4:30 5 o'clock ಆಗೋಗಿತ್ತು. ಮತ್ತು ಕಾಫಿಗಳು ಕುಡ್ಕೊಂಡು, ನಿನ್ನೆ ಏನು ಸ್ನ್ಯಾಕ್ ಮಾಡಿರಲಿಲ್ಲ, ಕಾಫಿ ಕುಡ್ಕೊಂಡೇ ಟೈಮ್ ಆಗೋಯಿತು. ಮತ್ತು ರಾತ್ರಿ ಡಿನ್ನರ್ಗೆ ಪಾಲಕ್ ಸೊಪ್ಪಿತ್ತು. ಸೊ ಒಳ್ಳೆ ಪಪ್ಪು ಮಾಡೋಣ ಅಂತ ಈ ವಿಡಿಯೋ ನಿಮಗೆ ನೋಡಿಸ್ತಾ ಇದ್ದೀನಿ. ಪಾಲಕ್ ಪಪ್ಪು ಈಗಾಗಲೇ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬಟ್ ನೆನ್ನೆ ಒಂಥರ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೆ. ಎಣ್ಣೆಯಲ್ಲಿ ಸಾಸಿವೆ, ಜೀರಿಗೆ, ಜಜ್ಕೊಂಡಿರೋಂಥ ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಮತ್ತು ಅದಕ್ಕೊಂದು ದೊಡ್ಡ tomato ನ ಸಣ್ಣದಾಗಿ ಕ್ಯೂಬ್ಸಾಗಿ ಕಟ್ ಮಾಡಿ ಅದನ್ನು ಸಹ ಬಾಡಿಸ್ಕೋಬೇಕು. ಈ ಎಲ್ಲ ಇಂಗ್ರೀಡಿಯೆಂಟ್ಸು ಮೆತ್ತಗಾದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ತೊಳ್ಕೊಂಡಿರೋಂಥ ಪಾಲಕ್ ಸೊಪ್ಪು ತೊಳೆದು ಹಚ್ಕೊಂಡಿದ್ದೀನಿ. ಇಲ್ಲಿ 2 ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ತಗೊಂಡಿದ್ದೀನಿ. ಯೂಶ್ವಲಾಗಿ ನಾನು ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೆ, ಬಟ್ ಈ ಟೈಮು ಡಿಫ್ರೆಂಟಾಗಿ ಮಾಡೋಣ ಅಂತ ಒಗ್ಗರಣೆಗೆ ಪಾಲಕ್ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಬೇಯಲಿ. ನಾನೀಗಾಗಲೇ ತೊಗರಿ ಬೇಳೆನ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಬೇಯಿಸಿ ಇಟ್ಕೊಂಡಿದ್ದೀನಿ. 2 ವಿಜಿಲಷ್ಟು ಮೆತ್ತಗಾಗಿದೆ. ಸೊ ಅದನ್ನು ಕುಕ್ಕರ್ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಅನ್ನ ಆಗಲೇ ರೈಸ್ ಕುಕ್ಕರಲ್ಲಿ ಇಟ್ಬಿಟ್ಟಿದ್ದೀನಿ. ಇಲ್ಲಿ ಪಾಲಕ್ ಸೊಪ್ಪು ಫುಲ್ಲು ಬೆಂದಿದೆ. ಸೊ ಬೆಂದ್ಕೊಂಡಿರೋಂಥ ಬೇಳೆನ ಸಹ ಇದಕ್ಕೆ ಹಾಕ್ತಾ ಇದ್ದೀನಿ. ಪಪ್ಪು ಅಂದರೆ ಒಬ್ಬೊಬ್ರು ಒಂದೊಂದು ಥರ ಕನ್ಸಿಸ್ಟೆನ್ಸಿನ ಇಷ್ಟಪಡ್ತಾರೆ. ಒಬ್ಬೊಬ್ರು ಗಟ್ಟಿಯಾಗಿ ಇಷ್ಟಪಡ್ತಾರೆ, ಒಬ್ಬೊಬ್ರು ಮೀಡಿಯಮ್ ಕನ್ಸಿಸ್ಟೆನ್ಸಿನ ಇಷ್ಟಪಡ್ತಾರೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕಿ. ಧನಿಯಾ ಪೌಡ್ರ್ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಗಟ್ಟಿ ಅನ್ಸಿದ ಕಾರಣ ನಾನು ಕುಕ್ಕರ್ ತೊಳೆದಿದ್ದ ನೀರು ಕೂಡ ಅದಕ್ಕೆ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದ್ರೆ ನಮಗೆ ಪಾಲಕ್ ಪಪ್ಪು ರೆಡಿ ಆಗುತ್ತೆ. ಸೇಮ್ ಆಂಧ್ರ ಶೈಲಿಯಲ್ಲಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂದರೆ ಪಕ್ಕದಲ್ಲಿ ಒಂದೆರಡು ಬೋಟಿ ಅಥವಾ ಏನಾದರೂ ಸಂಡಿಗೆ, ಮಜ್ಜಿಗೆ ಮೆಣಸಿನ್ಕಾಯಿ ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಆಮೇಲೆ ಸಾರೆಲ್ಲ ಕುದೀತಾ ಇದೆ. ಸೊ ಸಾರು ಆಫ್ ಮಾಡ್ತಾ ಇದ್ದೀನಿ. ಅನ್ನ ರೆಡಿಯಾಗಿದೆ. ಬಿಸಿ ಬಿಸಿಯಾಗಿ ಅನ್ನಕ್ಕೆ ಈ ಪಾಲಕ್ ಪಪ್ಪನ ಹಾಕ್ಕೊಂಡು ತಿಂದ್ವಿ. ಇದಾಗಿತ್ತು ನಿನ್ನೆಯ ಕಂಪ್ಲೀಟ್ ವ್ಲಾಗ್.